ಈ ಕಾಯಿನ್ ಏನು ನೋಡ್ತಾ ಇದ್ದೀರಾ ನೋಡಿ ಫ್ರೆಂಡ್ಸ್, ಇದು ನಮ್ಮ ದೇಶದ ಕಾಯಿನ್ ಅಲ್ಲ. ಈ ಕಾಯಿನಲ್ಲಿ ಏನೋ ಬರ್ತಿದೆ, ಕಾಣಿಸ್ತಿದೆಯಾ ನೋಡೋಣ ಫ್ರೆಂಡ್ಸ್. ಕಾಣಿಸ್ತಿದೆ ನೋಡಿ ಈಗ ನೀಟಾಗಿ. ಇದು ನಮ್ಮ ದೇಶದಲ್ಲ, ಓದ್ತೀನಿ ಯಾವ ದೇಶದ್ದಂತ ತಡಿ ನೋಡೋಣ. ಯುನೈಟೆಡ್ ಸ್ಟೇಟ್ ಆಫ್ ಅಮೇರಿಕಾ, ಇದು ಅಮೇರಿಕಾದು ಫ್ರೆಂಡ್ಸ್. ಲಿಬ್ರೋಟಿ ಅಂತಿದೆ. ಈ ಕಡೆ ನೋಡಿ, ಇದು ಇಲ್ಲಿದೆಯಲ್ಲ, ಇಲ್ಲಿ the golden trust way ಅಂತ ಇದೆ. ಕ್ವಾರ್ಟರ್ಸ್ ಡಾಲರ್ಸ್ ಅಂತ ಇದೆ. ಕ್ವಾರ್ಟರ್ ಡಾಲರ್ಸ್ ಅಂದರೆ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಇದೊಂದು ಕಾಯಿನ್ ಎಕ್ಸ್ಟ್ರಾ ಇದೆ, ನೋಡ್ತಾ ಇರ್ಬೋದು ನೀವೇನೆ. 2007 ಅಂತ ಇದೆ, ಇಸ್ವಿ ಕೂಡ ಇದೆ. ಕ್ವಾರ್ಟರ್ ಡಾಲರ್ ಅಂತ ಇದೆ. ಈ ಕಡೆ ಅಮೇರಿಕಾ ಅಂತಿದೆ, ಈ ಕಡೆ ಯುರೋಪಿಯನ್ ಅಂತಿದೆ ಫ್ರೆಂಡ್ಸ್. ಈ ಕಡೆ ಬೇರೆ ಏನೋ ಇದೆ, ಅದು ಗೊತ್ತಾಗ್ತಿಲ್ಲ ನನಗೆ. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಕಾಯಿನ್ಗಳು. ಮೊದಲೇ ಹೇಳ್ದಂಗೆ ನಾನು ಇದು 10 ಪೈಸೆ. ಇಷ್ಟು ಚಿಕ್ಕ ಕಾಯಿನ್ ಯಾರೆಲ್ಲ ನೋಡಿದ್ದೀರ ಹೇಳಿ. ಮತ್ತು ಇದೆರಡೂ 25 ಪೈಸೆ, ಮತ್ತು ಇದು 50 ಪೈಸೆ, ಮತ್ತು ಇದೆಲ್ಲ 1 ರುಪೀಸ್. ನೋಡಿ ಆಗಿನ ಕಾಲದ ಕಾಯಿನ್ಗಳು ಯಾವ ರೀತಿ ಬರ್ತಾ ಇದ್ದವು ಅಂತ. ಈಗ ಇದು ನೋಡ್ತೀವಿ ಅಂದರೂ ಕೂಡ ಸಿಗಲ್ಲ ಫ್ರೆಂಡ್ಸ್. ಯಾರಾದರೂ ಕಾಯಿನ್ ಕಲೆಕ್ಟ್ ಮಾಡಿಟ್ಟಿದ್ರೆ ಮಾತ್ರ ಸಿಗುತ್ತೆ. ನೋಡಿ ಎಷ್ಟು ತಿಕ್ಕಾಗಿ ಎಷ್ಟು ನೀಟಾಗಿ ಬರ್ತಾಯಿತ್ತು ಅಂತ, ಎಷ್ಟು ದೊಡ್ಡದಾಗಿ ಬರ್ತಾಯಿತ್ತು. ಈಗಿನ ಕಾಯಿನ್ಗಳು ನೋಡಿ ಈಗ ಬರುತ್ತೆ. 2 ರುಪೀಸ್ ಕಾಯಿನು ಅಷ್ಟೇ ನೋಡಿ ಫ್ರೆಂಡ್ಸ್. ಆಗಿನ ಕಾಯಿನ್ಗೂ ಈಗಿನ ಕಾಯಿನ್ಗೂ ವ್ಯತ್ಯಾಸ. ಇದು 1990ರಲ್ಲಿ ನಮ್ಮ ಇಂಡಿಯಾ ಮ್ಯಾಪ್ ಇದೆ. ಇದು 5 ರೂಪಾಯಿ ಕಾಯಿನು ನೋಡ್ತಾ ಇರ್ಬೋದು. ನಮ್ಮ ತಾಯಿ ಮೈಸೂರಿನ ಚಾಮುಂಡೇಶ್ವರಿ ಇದ್ದಾರೆ, ಅದಕ್ಕೋಸ್ಕರ ಈ ಕಾಯಿನ ಎತ್ತಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಎಲ್ರಿಗೂ ಗೊತ್ತೇ ಇರುತ್ತೆ 10 ರುಪೀಸ್ ಕಾಯಿನು.
ಮತ್ತು ಇದೆಲ್ಲ 1 ರುಪೀಸ್ ನೋಟು ಇದೆಲ್ಲ. ಮತ್ತು ಇದನ್ನು ಕೂಡ 1 ರುಪೀಸ್ದೇನೆ, ಇದನ್ನು 1 ರುಪೀಸಿಂದೆ. ಇನ್ನು ಇದೆಲ್ಲ 2 ರುಪೀಸ್ ಫ್ರೆಂಡ್ಸ್. ಇದೆಲ್ಲ ಇದಿಷ್ಟು 2 ರುಪೀಸು. ಅದು ಬ್ಯಾಕ್ ಸೈಡ್ ತೋರಿಸ್ತೀನಿ ನೋಡಿ ಹೇಗಿದೆ. ಇದನ್ನು ಅಷ್ಟೇ ಟೈಗರ್ ಇದೆ. ಮತ್ತು ಈ ಕಡೆ ತಗೊಂಡ್ರೆ ಹಿಂಗಿದೆ ಫ್ರೆಂಡ್ಸ್. ನಮ್ಮ ಹಳೇ ಕಾಲದ ನೋಟುಗಳು. ಮತ್ತು 5 ರುಪೀಸ್ ಫ್ರೆಂಡ್ಸ್ ಇದಿಷ್ಟು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ, ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಿದ್ದಾರೆ ದಯವಿಟ್ಟು ಲೈಕ್ ಮಾಡಿ friends. Thank you for watching. Bye bye friends.